ತೋರು ಸಂಗಮ ನಾಥ ಕಾಯು ಮಹಿತ ಕೃಪೆ ತೋರು ಸಂಗಮ ನಾಥ ಕಾಯು ಮಹಿತ. ಸಂಗಮನಾಥ, ಸಂಗಮನಾಥ, ಭುವನಾಧಾರ ಭವ ಪರಿಹಾರ, ಭುವನಾಧಾರ ಭವ ಪ
ಸ್ವಾಮಿ, ಇದೇನು ಧ್ಯಾನ ಮಗ್ನರಾಗಿರುವರಲ್ಲ, ಇವರನ್ನ ಎಬ್ಬಿಸಿದರೆ ನನಗೆಲ್ಲಿ ಪಾಪ ತಟ್ಟುವುದೋ ಏನೋ. ಸುಮ್ಮನಾದರೆ ಇವರ ನಿತ್ಯ ಪೂಜೆ. ಸ್ವಾಮಿ, ಸ್ವಾಮಿ,
ಯಾರು?
ಧ್ಯಾನ ಮಗ್ನರಾಗಿರುವರಲ್ಲ, ಮನಸ್ಸು ಸಂಗಮನಾಥನಲ್ಲಿ ಐಕ್ಯವಾಗಿತ್ತೋ ಅಥವಾ ಶರಣರ ಅನುಭಾವದಲ್ಲಿ ಲೀನವಾಗಿತ್ತೋ?
ನೀಲ, ಶರಣ ಶ್ರೇಷ್ಠರಾದ ಹರಳಯ್ಯನವರು ಹೋಗುವಾಗ ಆ ಸಂಗಮನಾಥನ ಗುಣಗಾನ ಮಾಡುತ್ತಾ ಹೋದರು. ಶಿವ ಶಿವ, ಎಂತಿವರ ಭಕ್ತಿ! ಆ ನೀಲ, ಆ ಆನಂದ ಹೇಳತೀರದು ನೀಲ, ಹೇಳತೀರದು.
ಸ್ವಾಮಿ, ಪೂಜೆಗೆ ಹೊತ್ತಾಗುತ್ತದೆ, ಬನ್ನಿ.
ಆ
ಕೈ ಮೇಲಿನ ಆಭರಣಗಳನ್ನ ಕದ್ದುಕೊಂಡು ಹೋದ.
ಹೋದನೆ, ಹೋಗಲಿ ಬಿಡು,
ಆ ನನ್ನ ಕತ್ತಿಗೆ ಕೈ ಹಾಕಿ ಮಾಂಗಲ್ಯವನ್ನ ಕಿತ್ತುಕೊಂಡು ಹೋಗಿದ್ದಾನೆ.
ಕೀಳಲಿ ಬಿಡಬಾರದೆ, ಅದಕ್ಕೇಕೆ ಅಷ್ಟು ಬೊಬ್ಬಾಟ? ನಿನ್ನ ಸಜೀವ ಮಾಂಗಲ್ಯವೇ ನಿನ್ನ ಮುಂದಿರಲು ಆ ನಿರ್ಜೀವ ತಾಳಿಗಾಗಿ ಏಕೆ ಚಿಂತಿಸುವಿ?
ಸ್ವಾಮಿ,
ಕಳ್ಳ ಸಿಕ್ಕಿದ್ದಾನೆ.
ಸಿಕ್ಕನೆ? ಎಲ್ಲಿ ಸಿಕ್ಕ?
ಇಲ್ಲೇ ಕಳವು ಮಾಡಿಕೊಂಡು ಹೋಗುತ್ತಿದ್ದ, ಹಿಡಿದುಕೊಂಡು ಬಂದೆ.
ಪಾಪ, ಅವರದೇನು ತಪ್ಪಿಲ್ಲ, ಅವನನ್ನು ಬಿಟ್ಟು ಬಿಡಿ.
ಸ್ವಾಮಿ, ಇದೇನು? ನನ್ನ ದಾಗಿಳಗಳನ್ನು ಕದ್ದುಕೊಂಡು ಹೋದ ಕಳ್ಳನಿಗೆ ನೀವು ಈ ರೀತಿ ಆಸ್ಪದ ಕೊಟ್ಟರೆ ಹೇಗೆ?
ಸತಿಯೆಂದು ನಂಬಿರ್ದೇನಯ್ಯ, ಕೈ ಹಿಡಿದ ಸಜ್ಜನಿಯೆಂದು ನಂಬಿರ್ದೇನಯ್ಯ. ಅಯ್ಯೋ ಎನ್ನಯ್ಯನ ಕೈ ನೊಂದಿತು, ತೆಗೆದುಕೊಡೆ ಎಲೆ ಚಾಂಡಾಲ ಬುದ್ಧಿಯ ಬಿಟ್ಟು ಕಳ್ಳನ ಮನೆಗೊಬ್ಬ ಬಲುಗಳ್ಳ ಬಂದರೆ ಕೂಡಲ ಸಂಗಮನಲ್ಲದೆ ಮತ್ತಾರು ಅಲ್ಲವಯ್ಯ. ನೀಲ, ಯಾರು ಬಲ್ಲೆಯ?
ಯಾರು ಸ್ವಾಮಿ?
ಜಂಗಮ. ಸಂಗಮನಾಥನೇ ಜಂಗಮನಾಗಿ ಕಳುವಿಗೆ ಬಂದಿದ್ದಾನೆ. ನಿನ್ನ ಎಲ್ಲ ಆಭರಣಗಳನ್ನು ಬಿಚ್ಚಿಕೊಟ್ಟು ಅವನ ಪಾದಗಳ ಮೇಲೆ ಬೀಳು.
ಇವುಗಳನ್ನು ತೆಗೆದುಕೊಂಡು ನಾನೇನು ಮಾಡ್ಲವ್ವ?
ಹ್ಮ್ ಅಪ್ಪ, ಇವುಗಳಿಗಾಗಿಯೇ ನೀನು ಬಂದಿರುವೆಂದರೆ ಇವು ನಿನ್ನವು, ತೆಗೆದುಕೊಂಡು ಹೋಗು. ಕೊಡುವವನು ಅವನೇ, ಕೊಂಡು ಒಯ್ಯುವವನು ಅವನೇ. ಇದರಲ್ಲಿ ನಮ್ಮದೇನೂ ಇಲ್ಲ, ತೆಗೆದುಕೊಂಡು ಹೋಗಪ್ಪ.